ನಮಸ್ತೆ ನನ್ನ ಆತ್ಮೀಯ ಸ್ನೇಹಿತರೆ ಸ್ನೇಹಿತರೆ ನಿಮಗೆಲ್ಲರಿಗೂ ಮೊದಲನೆಯದಾಗಿ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಕನ್ನಡ ನಾಡು ನುಡಿಯ ಬಗ್ಗೆ ಜ್ಞಾನವನ್ನು ಪಡೆಯೋಣ. ನವೆಂಬರ್ ಒಂದು ಕನ್ನಡಿಗರಿಗೆ ಬಹು ವಿಜೃಂಭಣೆಯ ಸಂಭ್ರಮಾಚರಣೆಯ ದಿನವಾಗಿದೆ. ನಾಡಿನ ಸಮಸ್ತ ಕನ್ನಡಿಗರು ಈ ಒಂದು ಹಬ್ಬದ ಆಚರಣೆಗಾಗಿ ಹಲವಾರು ದಿನಗಳಿಂದ ಈ ಒಂದು ದಿನಕ್ಕಾಗಿಯೇ ಕಾತರಿಸುತ್ತಿರುತ್ತಾರೆ. ಕರ್ನಾಟಕ ರಾಜ್ಯೋತ್ಸವದಂದು ಎಲ್ಲೆಡೆಯೂ ಹಳದಿ ಕೆಂಪು ಬಾವುಟ ಹಾಗೂ ಕನ್ನಡದ ಹಾಡುಗಳಿಂದ ಪ್ರತಿಯೊಬ್ಬ ಕನ್ನಡಿಗನ ತನುಮನವನ್ನು ಹರ್ಷಗೊಳಿಸುತ್ತವೆ. ಕನ್ನಡ ರಾಜ್ಯೋತ್ಸವವನ್ನು ಕನ್ನಡಿಗರ ಸ್ವಾಭಿಮಾನದ ಪ್ರತೀಕವಾಗಿ ಸಂಭ್ರಮಾಚರಣೆಯಿಂದ ಆಚರಿಸಲಾಗುತ್ತದೆ. ಇದೊಂದು ಕೇವಲ ಸರ್ಕಾರದ ಹಬ್ಬವಾಗಿ ಆಚರಿಸದೆ ಕನ್ನಡ ನಾಡು ನುಡಿಯ ಏಕತೆಯನ್ನು ಸಾರುವ ಸಂಭ್ರಮಾಚರಣೆಯ ಉತ್ಸವವಾಗಿ ಬಹು ಸಡಗರದಿಂದ ಸಂಭ್ರಮಿಸುತ್ತಾರೆ. ಕರ್ನಾಟಕದ ಹಲವು ಜಿಲ್ಲೆ ಹಾಗೂ ನಗರಗಳಲ್ಲಿ ಬಹು ವಿಜೃಂಭಣೆಯಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತಾರೆ. ಈ ದಿನವು ನಮ್ಮ ಭಾಷಾ, ಸಂಸ್ಕೃತಿ, ಪರಂಪರೆ ಹಾಗೂ ಏಕತೆಯ ಸಂಕೇತದ ಪ್ರತೀಕವಾಗಿದೆ. ವಿಶೇಷವಾಗಿ ಕುಂದಾನಗರಿ ಬೆಳಗಾವಿಯ ಕನ್ನಡ ಪ್ರೇಮಿಗಳು ಕನ್ನಡ ರಾಜ್ಯೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಕರ್ನಾಟಕದ ಇತರ ನಗರಗಳಾದಂತಹ ಬೆಂಗಳೂರು, ಮೈಸೂರು, ಅವಳಿ ನಗರಗಳಾದ ಹುಬ್ಬಳ್ಳಿ, ಧಾರವಾಡ ಹಾಗೂ ಇತರ ಜಿಲ್ಲೆಗಳಲ್ಲಿ ಬಹು ಸಂಭ್ರಮಾಚರಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಆರಂಭದಿಂದ ಇಂದಿನವರೆಗೆ ಇದರ ಇತಿಹಾಸ, ಪರಂಪರೆ, ಸಂಸ್ಕೃತಿ, ಆರ್ಥಿಕತೆ, ಭೌಗೋಳಿಕ ಮಾಹಿತಿ, ಕನ್ನಡ ಮತ್ತು ಕರ್ನಾಟಕದ ಹಿರಿಮೆ ಗರಿಮೆಗಳು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ಪ್ರಮುಖವಾಗಿ ಕರ್ನಾಟಕ ರಾಜ್ಯ ನಿರ್ಮಾಣದ ಬಗ್ಗೆ ಮಾಹಿತಿ ತಿಳಿಯೋಣ. ಭಾರತವು ಸ್ವಾತಂತ್ರ್ಯವನ್ನು ಪಡೆದ ನಂತರ, ಅಂದರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರ ಒಂದೇ ಭಾಷೆ ಮಾತನಾಡುವ ಜನರು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ವಿಭಜನೆಗೊಂಡಿದ್ದರು. ಇದರಲ್ಲಿ ಕನ್ನಡ ಮಾತನಾಡುವ ಕನ್ನಡಿಗರು ವಿಶೇಷವಾಗಿ ನಾಲ್ಕು ಪ್ರಾಂತ್ಯಗಳಲ್ಲಿ, ಅಂದರೆ ಮೈಸೂರು ರಾಜ್ಯ, ಮುಂಬೈ ಪ್ರಾಂತ್ಯಗಳಾದಂತಹ ಬೆಳಗಾವಿ, ಧಾರವಾಡ, ಉತ್ತರ ಕನ್ನಡ, ಮದ್ರಾಸ್ ಪ್ರಾಂತ್ಯಗಳಾದಂತಹ ಉಡುಪಿ, ಮಂಗಳೂರು, ಹೈದರಾಬಾದ್ ನಿಜಾಮರ ಪ್ರಾಂತ್ಯದಲ್ಲಿ ಬೀದರ್, ರಾಯಚೂರು, ಕಲಬುರಗಿ ಪ್ರದೇಶಗಳು ಸೇರಿಕೊಂಡಿದ್ದವು. ಈ ರೀತಿಯಾಗಿ ಕನ್ನಡಿಗರು ನಾಲ್ಕು ಪ್ರಾಂತ್ಯಗಳಲ್ಲಿ ವಿಭಜನೆಗೊಂಡಿದ್ದರು. ಈ ವಿಭಜನೆಯಿಂದ ಬೇಸರಗೊಂಡಂತಹ ಕನ್ನಡಿಗರು ಎಲ್ಲಾ ಕನ್ನಡ ಮಾತನಾಡುವ ಭಾಷಿಗರನ್ನು ಒಂದೇ ರಾಜ್ಯದಡಿಯಲ್ಲಿ ಸೇರಿಸಬೇಕು ಎಂದು ಒಂದು ಚಳುವಳಿಯನ್ನು ಆರಂಭಿಸಿದರು. ಈ ಚಳುವಳಿಯನ್ನು ಏಕೀಕೃತ ಕರ್ನಾಟಕ ಚಳುವಳಿ ಎಂದು ಕರೆಯಲಾಯಿತು. ಈ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ನಾಯಕರುಗಳು Aluru Venkatarao, N S Harihar, K M Panikkar ಹಾಗೂ ಎಂ ವಿ ಚಾಮರಾಜಯ್ಯ. ಇದರಲ್ಲಿ ಆಲೂರು ವೆಂಕಟರಾವ್ ಇವರು ಕರ್ನಾಟಕ ಎಂಬ ಹೆಸರನ್ನೇ ಇಡಬೇಕು ಎಂದು ಸೂಚಿಸಿದರು. ಈ ಬೇಡಿಕೆಯನ್ನು ಪರಿಗಣಿಸಿ ಭಾರತ ಸರ್ಕಾರವು ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ರಾಜ್ಯ ಪುನರ್ರಚನೆ ಕಾಯ್ದೆ ಜಾರಿಗೆ ತರುವ ಮೂಲಕ ಕನ್ನಡ ಭಾಷೆ ಮಾತನಾಡುವ ಎಲ್ಲಾ ಪ್ರದೇಶಗಳನ್ನು ಸೇರಿಸಿ ಹೊಸ ರಾಜ್ಯವನ್ನು ನಿರ್ಮಿಸಲಾಯಿತು.
ಆರಂಭದಲ್ಲಿ ಈ ರಾಜ್ಯಕ್ಕೆ ಮೈಸೂರು ರಾಜ್ಯ ಎಂದು ಹೆಸರಿಡಲಾಯಿತು. ತದನಂತರ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಬಹು ವರ್ಷಗಳ ಕಾಲ ಅಂದರೆ ಸಾವಿರದ ಒಂಬೈನೂರ ಐವತ್ತ ಆರರಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರವರೆಗೆ ಕೆಲವು ಜಿಲ್ಲೆಗಳು ಮೈಸೂರಿನಿಂದ ಬಹಳ ದೂರದಲ್ಲಿ ಇದ್ದು ಮೈಸೂರು ರಾಜ್ಯ ಹೆಸರಿನಲ್ಲಿ ಹಲವಾರು ಭಿನ್ನಾಭಿಪ್ರಾಯಗಳು ಮೂಡಿಕೊಂಡವು. ಹೀಗಾಗಿ ಕನ್ನಡಿಗರ ಮನದಾಸೆಯಂತೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಂದು ಅಂದಿನ ಮುಖ್ಯಮಂತ್ರಿಯಾದಂತಹ ದೇವರಾಜ್ ಇವರ ನೇತೃತ್ವದಲ್ಲಿ ರಾಜ್ಯಕ್ಕೆ ಅಧಿಕೃತವಾಗಿ ಕರ್ನಾಟಕ ಎಂಬ ಹೆಸರನ್ನು ಮರುನಾಮಕರಣ ಮಾಡಲಾಯಿತು. ಈ ರೀತಿಯಲ್ಲಿ ಪ್ರತಿ ವರ್ಷ ನವೆಂಬರ್ ಒಂದನ್ನು ಕರ್ನಾಟಕ ರಾಜ್ಯೋತ್ಸವವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ. ಸ್ನೇಹಿತರೆ, ಕನ್ನಡ ನಾಡು ಉಗಮವಾದ ಬಗ್ಗೆ ನಿಮಗೆ ತಿಳಿಯಿತು. ಈಗ ಕರ್ನಾಟಕದ ಪ್ರಮುಖ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಈಗಾಗಲೇ ತಿಳಿದಿರುವಂತೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತ ಆರು ಮೈಸೂರು ರಾಜ್ಯ ನಿರ್ಮಾಣ, ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಈ ಬೆಂಗಳೂರನ್ನ I T hub ಹಾಗೂ ಸಿಲಿಕಾನ್ ಸಿಟಿ ಎಂದು ಕರೆಯಲಾಗುತ್ತದೆ. ಕರ್ನಾಟಕವು ಸುಮಾರು ಅಂದಾಜು ಆರು ಪಾಯಿಂಟ್ ಐದು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಕರ್ನಾಟಕದ ಧ್ವಜ ಹಳದಿ ಕೆಂಪು ದ್ವಿವರ್ಣ ಧ್ವಜ. ನಾಡಗೀತೆ ಅಥವಾ ರಾಜ್ಯಗೀತೆ ಕುವೆಂಪು ಇವರ ಜಯ ಭಾರತ ಜನನಿಯ ತನುಜಾತೆ. ರಾಜ್ಯ ಚಿಹ್ನೆ ಗಂಡಭೇರುಂಡ. ಕರ್ನಾಟಕದ ನಾಡು ನುಡಿ ಹಾಗೂ ಜನರಿಗಾಗಿ ಅನೇಕರು ತಮ್ಮ ಜೀವವನ್ನೇ ಅರ್ಪಣೆ ಮಾಡಿದ್ದಾರೆ. ಕೆಲವರು ಯುದ್ಧ ಭೂಮಿಯಲ್ಲಿ ಪ್ರತ್ಯಕ್ಷವಾಗಿ ಹೋರಾಡಿದ್ದರೆ, ಇನ್ನು ಕೆಲವರು ಸಾಹಿತ್ಯ, ಸಂಸ್ಕೃತಿ, ಭಾಷೆ ಮತ್ತು ಚಳುವಳಿಗಳ ಮೂಲಕ ಪರೋಕ್ಷವಾಗಿ ಹೋರಾಟ ನಡೆಸಿದ್ದಾರೆ. ಕನ್ನಡ ನಾಡಿನ ಗೌರವ, ಸ್ವಾತಂತ್ರ್ಯ, ಅಸ್ತಿತ್ವ ಮತ್ತು ಏಕೀಕರಣಕ್ಕಾಗಿ ಹಲವಾರು ಹೋರಾಟಗಾರರು ಹೋರಾಡಿ ವೀರತ್ವವನ್ನು ತೋರಿಸಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಪ್ರಮುಖ ಹೋರಾಟಗಾರರ ಬಗ್ಗೆ ತಿಳಿಯೋಣ. ಇಂಗ್ಲಿಷರ ವಿರುದ್ಧ ಭಾರತದಲ್ಲಿ ಹೋರಾಟ ನಡೆಸಿದ ಪ್ರಥಮ ಮಹಿಳೆ ವೀರವನಿತೆ ರಾಣಿ ಕಿತ್ತೂರು ಚೆನ್ನಮ್ಮ. ಬ್ರಿಟಿಷರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆಯ ಪ್ರಕಾರ ಕಿತ್ತೂರು ರಾಜ್ಯವನ್ನು ನಮ್ಮ ವಶಪಡಿಸಿಕೊಳ್ಳಬೇಕು ಎಂದು ಪ್ರಯತ್ನ ಮಾಡುತ್ತಿರುವಾಗ ಇದನ್ನು ವಿರೋಧಿಸಿ ರಾಣಿ ಚೆನ್ನಮ್ಮ ಹೋರಾಟವನ್ನು ಆರಂಭಿಸುತ್ತಾರೆ. ಸೇನೆಯನ್ನು ಸಜ್ಜುಗೊಳಿಸಿ ಬ್ರಿಟಿಷರನ್ನು ಎರಡು ಬಾರಿ ಸೋಲಿಸಿದರು. ಆದರೆ ತದನಂತರದಲ್ಲಿ ಬ್ರಿಟಿಷರು ಮೋಸದಿಂದ ರಾಣಿ ಚೆನ್ನಮ್ಮನನ್ನು ಬಂಧಿಸಿ ಬೈಲಹೊಂಗಲದ ಕಾರಾಗೃಹದಲ್ಲಿ ಬಂಧನದಲ್ಲಿರಿಸಿದರು. ಬಂಧನದಲ್ಲಿ ಇದ್ದರೂ ಸಹ ತನ್ನ ಆತ್ಮಸ್ಥೈರ್ಯವನ್ನು ಬಿಟ್ಟುಕೊಡದೆ ಬ್ರಿಟಿಷರ ವಿರುದ್ಧ ಹೋರಾಡಿ ಕನ್ನಡದ ಮಹಿಳಾ ಶೌರ್ಯದ ಪ್ರತೀಕವಾಗಿದ್ದಾರೆ. ರಾಣಿ ಚೆನ್ನಮ್ಮ ಇವರಿಗೆ ಗೌರವವನ್ನು ಸೂಚಿಸುವ ಸಂಕೇತಗಳಾಗಿ ಕಿತ್ತೂರಿನಲ್ಲಿ ಅವರ ಸ್ಮಾರಕ ಇದೆ. ನಂತರ ಬೆಳಗಾವಿಯ ರೈಲು ನಿಲ್ದಾಣದ ಹೆಸರಾಗಿ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ರೈಲು ನಿಲ್ದಾಣ ಎಂದು ಹೆಸರಿಡಲಾಗಿದೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವು ಬೆಳಗಾವಿಯಲ್ಲಿ ಇದೆ. ಈ ರೀತಿಯಲ್ಲಿ ರೈಲು ನಿಲ್ದಾಣ, ವಿಶ್ವವಿದ್ಯಾಲಯ ಹಾಗೂ ಹಲವಾರು ಪ್ರಶಸ್ತಿಗಳು ಇವರ ಹೆಸರಿನಲ್ಲಿ ನಾಮಕರಣಗೊಂಡಿವೆ. ಎರಡ್ ಸಾವಿರದ ಏಳರಲ್ಲಿ ಭಾರತ ಸರ್ಕಾರವು ರಾಣಿ ಚೆನ್ನಮ್ಮ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತು.
ಕರ್ನಾಟಕದ ಹಲವಾರು ಪ್ರಮುಖ ನಗರಗಳಲ್ಲಿ ರಾಣಿ ಚೆನ್ನಮ್ಮ ಪ್ರತಿಮೆಗಳನ್ನು ಸ್ಥಾಪಿಸಲಾಯಿತು. ಬೆಂಗಳೂರು ವಿಧಾನಸೌಧದ ಮುಂದೆ, ಧಾರವಾಡ, ಬೆಳಗಾವಿ, ಹುಬ್ಬಳ್ಳಿ ಹಾಗೂ ಕಿತ್ತೂರಿನಲ್ಲಿ ರಾಣಿ ಚೆನ್ನಮ್ಮನ ವೀರ ಪಾತ್ರವನ್ನು ಸ್ಮರಿಸಲು ಪ್ರತಿಮೆಗಳನ್ನು ನಿರ್ಮಿಸಲಾಗಿದೆ. ಎರಡನೆಯದಾಗಿ ಕನ್ನಡ ನಾಡಿಗಾಗಿಯೇ ಪ್ರಾಣವನ್ನು ತೆತ್ತ ವೀರ ಯೋಧ, ಕಿತ್ತೂರು ಸೇನೆಯ ಮುಖ್ಯ ನಾಯಕರಲ್ಲಿ ಒಬ್ಬನಾಗಿ ರಾಣಿ ಚೆನ್ನಮ್ಮನ ಸಹಾಯಕನಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ವೀರ ಯೋಧ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕನ್ನಡ ನಾಡಿನ ಪ್ರಾಚೀನ ವೀರ ಮಹಿಳೆಯರಲ್ಲಿ ಒಬ್ಬರಾದಂತಹ ಬೆಳವಡಿ ಮಲ್ಲಮ್ಮ ಇವರು ಶತ್ರುಗಳ ದಾಳಿಗೆ ಎದುರಾಗಿ ತನ್ನ ಸೇನೆಯೊಂದಿಗೆ ಧೈರ್ಯದಿಂದ ಹೋರಾಡಿದವರು. ಪ್ರತ್ಯಕ್ಷವಾಗಿ ಹೋರಾಟ ಮಾಡಿದ ಇನ್ನೋರ್ವ ಮಹಿಳೆ ಒನಕೆ ಓಬವ್ವ. ಹೈದರಾಲಿ, ಟಿಪ್ಪು ಸುಲ್ತಾನ್ ಇವರಿಗೆ ಭೇದಿಸಲು ಅಸಾಧ್ಯವಾದಂತಹ ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ಹಲವಾರು ಶತ್ರುಗಳು ಕೋಟೆಗೆ ನುಗ್ಗಲು ಹೊಂಚನ್ನು ಹಾಕುತ್ತಿರುವಾಗ ಕೇವಲ ಓರ್ವ ಮಹಿಳೆ ಒನಕೆ ಓಬವ್ವ ವೀರವನಿತೆಯಾಗಿ ಅವರ ವಿರುದ್ಧ ಹೋರಾಟ ನಡೆಸಿದಳು. ಆದರೆ ಮೋಸದಿಂದ ನಂತರ ಅವಳು ಪ್ರಾಣವನ್ನು ಬಿಟ್ಟಳು. ಪ್ರಾಣವನ್ನು ಬಿಟ್ಟರೂ ಸಹ ವೀರವನಿತೆಯಾಗಿ ಪ್ರಾಣವನ್ನು ತ್ಯಾಗ ಮಾಡಿದಳು. ಇನ್ನು ಐದನೆಯದಾಗಿ ಕನ್ನಡ ನಾಡಿನ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ನೇರವಾಗಿ ಶ್ರಮಿಸಿದವರು ವೀರಶೈವ ನಾಯಕ ಹಾಗೂ ರಾಜ್ಯ ವ್ಯವಸ್ಥೆ ನಿರ್ಮಾಪಕರಾದಂತಹ ಕೆಂಪೇಗೌಡ. ಇವರನ್ನು ಬೆಂಗಳೂರು ನಗರದ ಸ್ಥಾಪಕರೆಂದು ಸಹ ಕರೆಯಲಾಗುತ್ತದೆ. ಕರ್ನಾಟಕವೆಂದು ನಾಮಕರಣ ಮಾಡುವ ವೇಳೆಯಲ್ಲಿ ಪ್ರತ್ಯಕ್ಷವಾಗಿ ಹೋರಾಟ ನಡೆಸಿದ್ದು ಆಲೂರು ವೆಂಕಟರಾವ್. ಇವರನ್ನು ಕರ್ನಾಟಕ ಏಕೀಕರಣದ ತಂದೆ ಎಂದು ಕರೆಯಲಾಗುತ್ತದೆ. ಓ ನನ್ನ ನಾಡು ಮಾತೆ ಕನ್ನಡ ಎಂದು ಘೋಷಿಸುವ ಮೂಲಕ ಹಲವಾರು ಕನ್ನಡಿಗರ ಮನಸ್ಸನ್ನು ಒಗ್ಗೂಡಿಸಿದರು. ಇವರ ಹೋರಾಟದ ಫಲವಾಗಿ ಕರ್ನಾಟಕ ರಾಜ್ಯ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಏಕೀಕರಣಗೊಂಡಿತು. ಕನ್ನಡಿಗರ ಸಾಮಾಜಿಕ ಹಾಗೂ ರಾಜಕೀಯ ಹಕ್ಕುಗಳಿಗಾಗಿ ಹೋರಾಟ ನಡೆಸಿದವರು ಕರ್ನಾಡ ಸದಾಶಿವರಾವ್. ಮುಂದಿನ ವೀರ ಯೋಧ ಮೈಸೂರಿನ ಹುಲಿ ಎಂದು ಹೇಳಲಾಗುವ ಮೈಸೂರು ಸಾಮ್ರಾಜ್ಯದ ಶೂರರಾಜ ಟಿಪ್ಪು ಸುಲ್ತಾನ್. ಬ್ರಿಟಿಷರ ವಿರುದ್ಧ ನೇರವಾಗಿ ಹೋರಾಡಿ ಕರ್ನಾಟಕದ ಭೂಮಿಯನ್ನು ವಿದೇಶಿ ಆಳ್ವಿಕೆಯಿಂದ ರಕ್ಷಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಬ್ರಿಟಿಷರ ವಿರುದ್ಧ ಮೊದಲು ಹೋರಾಟ ನಡೆಸಿದವರು ಹೈದರಾಲಿ. ಟಿಪ್ಪು ಸುಲ್ತಾನ್ ಇವರ ತಂದೆ ಮೈಸೂರು ರಾಜ್ಯದ ಸೈನ್ಯಾಧ್ಯಕ್ಷ ಹಾಗೂ ಶೂರ ನಾಯಕ. ಮುಂದಿನವರು the Devaraj Arasu. ಸಾಮಾಜಿಕ ನ್ಯಾಯ, ಶಿಕ್ಷಣ ಹಾಗೂ ಕನ್ನಡಿಗರ ಅಭಿವೃದ್ಧಿಗಾಗಿ ಹೋರಾಟ ನಡೆಸಿದವರು. ಕನ್ನಡಿಗರ ಹಕ್ಕುಗಳ ಪರವಾಗಿ ನಿಂತ ಮುಖ್ಯಮಂತ್ರಿ. ವಿಜಯನಗರ ಸಾಮ್ರಾಜ್ಯದ ಯೋಧರುಗಳಾದಂತಹ ಹರಿಹರ, ಹಕ್ಕ, ಬುಕ್ಕ ಹಾಗೂ ಹಂಪಿ ರಾಜರುಗಳು ಕನ್ನಡ ನಾಡಿನ ಸಂಸ್ಕೃತಿ, ಕನ್ನಡ ವೈಭವವನ್ನು ರಕ್ಷಣೆ ಮಾಡಿದರು. ಪೋರ್ಚುಗೀಸ್ ಆಕ್ರಮಣಕಾರರ ವಿರುದ್ಧ ಹೋರಾಟ ಮಾಡಿದ ಮೊದಲ ಭಾರತೀಯ ಮಹಿಳಾ ನಾಯಕಿ ದಕ್ಷಿಣ ಕನ್ನಡದ ಉಳ್ಳಾಲದ ಅಬ್ಬಕ್ಕ ರಾಣಿ ಭಾರತದ ಮೊದಲ ಸ್ವಾತಂತ್ರ್ಯ ಯೋಧೆ ಎಂದು ಹೆಸರಿಸಲ್ಪಟ್ಟರು. ಕನ್ನಡ ನಾಡಿನ ಆರ್ಥಿಕ ಮತ್ತು ಸಾಂಸ್ಕೃತಿಕ ವಿಕಾಸಕ್ಕೆ ನೇರ ಕೊಡುಗೆ ನೀಡಿದವರು ಕೆಳದಿ ಸಾಮ್ರಾಜ್ಯದ ಶೂರ ನಾಯಕ ಶಿವಪ್ಪ ನಾಯಕ. ಈ ರೀತಿಯಲ್ಲಿ ಹಲವಾರು ಜನರು ಪ್ರತ್ಯಕ್ಷವಾಗಿ ಯುದ್ಧವನ್ನು ಮಾಡುವುದರ ಮೂಲಕ ಹೋರಾಡಿದ್ದಾರೆ. ಇನ್ನು ಪರೋಕ್ಷವಾಗಿ ಕನ್ನಡ ನಾಡು ಹಾಗೂ ನುಡಿಗೆ ಯಾರೆಲ್ಲ ಕೊಡುಗೆ ನೀಡಿದ್ದಾರೆ ಎಂದು ಗಮನಿಸೋಣ. ಪರೋಕ್ಷವಾಗಿ ಹೋರಾಟ ಮಾಡಿದ ಹಲವರ ಬಗ್ಗೆ ಮಾಹಿತಿ ತಿಳಿಯೋಣ.
ಮೊದಲನೆಯದು ಅಲಮೇಲಮ್ಮ. ಅಲಮೇಲಮ್ಮ ನೇರವಾಗಿ ಯುದ್ಧವನ್ನು ಮಾಡದಿದ್ದರೂ ಸಹ ಕನ್ನಡದ ಸಂಸ್ಕೃತಿಗೆ ಗೌರವ ತಂದವರು. ಇನ್ನು ತಮ್ಮ ಸಾಹಿತ್ಯದ ಮೂಲಕ ಹಲವಾರು ಜನರು ಪಂಪ, ರನ್ನ, ಜನ್ನ, ಪೊನ್ನ, ಕುಮಾರವ್ಯಾಸ ಈ ರೀತಿ ಹಳೆಗನ್ನಡದ ಕವಿಗಳು ಕನ್ನಡ ಸಾಹಿತ್ಯದ ಶಕ್ತಿಯನ್ನು ಕನ್ನಡವು ಸಂಸ್ಕೃತಕ್ಕಿಂತ ಕಡಿಮೆ ಇಲ್ಲ ಎಂದು ತೋರಿಸಿದರು. ಪ್ರಾಚೀನ ಕಾಲದ ಕವಿಗಳಾದಂತಹ ಪಂಪ, ರನ್ನ, ಪೊನ್ನ, ನಾಗವರ್ಮ, ಚಾವುಂಡರಾಯ, ಹರಿಹರ, ರಾಘವಾಂಕ, ನಾಗಚಂದ್ರ ಈ ರೀತಿಯ ಹಲವಾರು ಕವಿಗಳು ಕನ್ನಡ ಸಾಹಿತ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಇನ್ನು ಮಧ್ಯಕಾಲದಲ್ಲಿ ಭಕ್ತಿ ಚಳವಳಿ ಹಾಗೂ ಕೀರ್ತನೆ ಸಾಹಿತ್ಯಗಳ ಮೂಲಕ ಹಲವಾರು ಜನರು ಕನ್ನಡ ಸಾಹಿತ್ಯವನ್ನು ಎತ್ತಿ ಹಿಡಿದಿದ್ದಾರೆ. ತಮ್ಮ ವಚನಗಳ ಮೂಲಕ ಕೀರ್ತನೆ ಸಾಹಿತ್ಯವನ್ನು ಬೆಳೆಸಿದ್ದಾರೆ. ಶಿವಶರಣರಾದಂತಹ ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು, ಸಿದ್ದರಾಮೇಶ್ವರ, ಹರಿದಾಸರು, ಪುರಂದರದಾಸರು, ಕನಕದಾಸರು ಈ ರೀತಿಯಲ್ಲಿ ವಚನಗಳು ಹಾಗೂ ತಮ್ಮ ದಾಸ ಸಾಹಿತ್ಯದ ಮೂಲಕ ಕನ್ನಡ ಸಾಹಿತ್ಯವನ್ನು ಬೆಳೆಸಿದ್ದಾರೆ. ಇನ್ನು ಆಧುನಿಕ ಯುಗದ ಸಾಹಿತಿಗಳಾದಂತಹ D V Gundappa, Dattatreya Ramachandra Bendre, Kuvempu, T P Kailasam, Shivarudrappa, Shivarama Karanth, Gopalakrishna Adiga ಈ ರೀತಿ ಹಲವಾರು ಕವಿಗಳು ತಮ್ಮ ಸಾಹಿತ್ಯದ ಮೂಲಕ ಹಲವಾರು ಕವಿಗಳು ತಮ್ಮ ಪದ ಹಾಗೂ ಭಾವನೆಗಳ ಮೂಲಕ ಕನ್ನಡ ನಾಡುನುಡಿಗಾಗಿ ಪರೋಕ್ಷವಾಗಿ ಹೋರಾಟ ನಡೆಸಿದ್ದಾರೆ. ಆಧುನಿಕ ಕವಿಗಳಾದಂತಹ ಕನ್ನಡದ ಎಂಟು ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿವೆ. ಕನ್ನಡ ಸಾಹಿತ್ಯವನ್ನು ಬೆಳೆಸುವಲ್ಲಿ ಹಲವಾರು ಕನ್ನಡದ ಕವಿಗಳು ಶ್ರಮ ವಹಿಸಿದ್ದಾರೆ. ಇದಕ್ಕಾಗಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು Kuvempu, Da Ra Bendre, Shivarama Karanth, Masti Venkatesha Iyengar, Vikru Gokak, Girish Karnad, you are Ananthamurthy, Chandrashekhar Kambar ಈ ಎಂಟು ಜನರಿಗೆ ಕನ್ನಡ ಸಾಹಿತ್ಯದ ಕುರಿತಾಗಿಯೇ ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ನಮ್ಮ ಕನ್ನಡ ಸಾಹಿತ್ಯಕ್ಕೆ ಹಿಂದಿಯ ನಂತರ ಹೇರಳವಾಗಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ ಸಾಹಿತ್ಯವಾಗಿದೆ. ಹಲವಾರು ಕವಿಗಳು ತಮ್ಮ ಕಾವ್ಯದ ಸಾಲುಗಳಲ್ಲಿ ಕನ್ನಡ ನಾಡು ಹಾಗೂ ಕನ್ನಡ ನುಡಿಯ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ. ಪಂಪನು ತನ್ನ ಕಾವ್ಯದಲ್ಲಿ ನಾನು ಕರ್ನಾಟಕಂ ಕವಿಯನು ಎಂದು, ತಾನು ಕರ್ನಾಟಕದ ಕವಿ ಎಂದು ಸ್ವತಃ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ ಎಂದು ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ. ರನ್ನನು ತನ್ನ ಶಾಂತಿ ಪುರಾಣದಲ್ಲಿ ಕನ್ನಡದ ಕಾವ್ಯ ಗಗನದಲ್ಲಿ ಹೊಳೆಯುವ ಬೆಳಕಿನಂತೆ ಪ್ರಕಾಶಮಾನವಾಗಿದೆ ಎಂದು ಹೇಳಿದ್ದಾನೆ. ಜನ್ನನು ತನ್ನ ಯತೀಂದ್ರ ವಿಜಯದಲ್ಲಿ ನಮ್ಮ ಕನ್ನಡ ನುಡಿಯಲ್ಲಿರುವ ಮಧುರತೆಯು ಮಧುವಿನಂತೆ ಅಂದರೆ ಜೇನಿನಂತೆ ಸಿಹಿ ಎಂದು ಹೇಳಿದ್ದಾನೆ. ಕುಮಾರವ್ಯಾಸ ಭಾರತ ಕಥಾಮಂಜರಿಯಲ್ಲಿ ನಮ್ಮ ನುಡಿ ನಿತ್ಯ ಮಧುರ, ಕಾವ್ಯವದು ಕರ್ನಾಟಕ ಸಿರಿ ಎಂದು ಹೇಳಿದ್ದಾನೆ. ನವ್ಯಯುಗದ ಕವಿಯಾದಂತಹ Da Ra Bendre ಇವರು ತನ್ನ ಕಾವ್ಯದಲ್ಲಿ ನಮ್ಮ ನಾಡು, ನಮ್ಮ ಧ್ವಜ, ನಮ್ಮ ಭಾಷೆ ಕನ್ನಡ, ಕರ್ನಾಟಕ ನಮ್ಮ ಆತ್ಮ, ಕನ್ನಡ ನಮ್ಮ ಪ್ರಾಣ ಎಂದು ಹೇಳಿದ್ದಾರೆ. ಕುವೆಂಪು ತನ್ನ ಕಾವ್ಯದಲ್ಲಿ ಓ ನದಿ ಕನ್ನಡ ತಾಯಿ, ನಿನ್ನ ನುಡಿ ನಮಗೊಂದು ದೈವ ಎಂದು ಭಾವನಾತ್ಮಕವಾಗಿ ಹೇಳಿದ್ದಾರೆ. ನವೋದಯ ಕವಿಯಾದಂತಹ ಗೋಪಾಲಕೃಷ್ಣ ಅಡಿಗ ಇವರು ಕನ್ನಡ ನಮ್ಮ ಜೀವನದ ರಕ್ತಧಾರೆ, ಅದು ನಮ್ಮ ಉಸಿರಿನಲ್ಲೇ ಇದೆ ಎಂದು ಹೇಳಿದ್ದಾರೆ. ಈ ರೀತಿಯಲ್ಲಿ ಕವಿರಾಜ ಮಾರ್ಗದಿಂದ ಹಿಡಿದು ಆಧುನಿಕ ನವೋದಯ ಕಾಲದ ಕವಿಗಳು ಕನ್ನಡ ನಾಡು ನುಡಿ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಮಾ ಗೋದಾವರಿವರೆಗೆ ಕರ್ನಾಟಕ ನಾಡಂ ಎಂದು ಹೇಳಿದ್ದಾರೆ. ಅಂದರೆ ಇದು ಆ ಕಾಲದಲ್ಲಿ ಕನ್ನಡ ನಾಡಿನ ವಿಶಾಲ ವ್ಯಾಪ್ತಿ ಹಾಗೂ ಏಕತೆಯನ್ನು ಸೂಚಿಸುತ್ತದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂದರೆ ತನ್ನ ತಾಯಿ ಹಾಗೂ ಜನ್ಮಭೂಮಿ ಇವೆರಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದವು ಎಂದು ಹೇಳಲಾಗುತ್ತದೆ. ಅಂದರೆ ಜನನಿ ಕನ್ನಡ ತಾಯಿ, ಜನ್ಮಭೂಮಿ ಕರ್ನಾಟಕ, ಇವೆರಡು ತನಗೆ ತಾಯಿಯ ಸಮಾನ, ಇವೆರಡು ನನಗೆ ಸ್ವರ್ಗಕ್ಕಿಂತ ಹೆಚ್ಚು ಎಂದು. ಈ ರೀತಿಯಲ್ಲಿ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ಕನ್ನಡಿಗನು ಇದೇ ರೀತಿಯ ಮನೋಭಾವವನ್ನು ಹೊಂದಿರುತ್ತಾರೆ. ಸ್ನೇಹಿತರೆ, ಈ ಕನ್ನಡ ನಾಡು ನುಡಿಯ ಬಗ್ಗೆ ಹೇಳುತ್ತಾ ಹೊರಟರೆ ಸಾವಿರಾರು ಸಂಚಿಕೆಗಳು ಸಾಲದು. ಕವಿರಾಜ ಮಾರ್ಗದಲ್ಲಿ ನೃಪತುಂಗ ಅಮೋಘ ವರ್ಷನು ಕನ್ನಡಿಗರ ಸ್ವಭಾವ ಹಾಗೂ ಗುಣಗಳನ್ನು ಬಣ್ಣನೆ ಮಾಡುತ್ತಾನೆ. ಹೇಗೆಂದರೆ ಕನ್ನಡಿಗರು ಹೇಗಿರುವವರು ಎಂದರೆ ಕವಿಗಳ್, ಸುಪ್ರಭುಗಳ್, ಚೆಲ್ವರ್ಗಳ್, ಅಭಿಜನರ್ಗಳ್, ಸುಭರ್ಡರ್ಗಳ್, ಗುಣಿಗಳ್, ಅಭಿಮಾನಿಗಳ್, ಅತ್ಯುಗ್ರರ್, ಗಂಭೀರ ಚಿತ್ತರ್, ವಿವೇಕಿಗಳ್, ನಮ್ಮ ನಾಡವರ್ಗರ್ ಎಂದು ಹೇಳುತ್ತಾರೆ. ಅಂದರೆ ಕನ್ನಡಿಗ ಜನರ ಮನಸ್ಸು ಯಾವ ರೀತಿ ಇರುತ್ತದೆ ಎಂದು ಎಂದರೆ ಪ್ರತಿಯೊಬ್ಬರು ಕವಿಯ ರೀತಿ ವರ್ತಿಸುತ್ತಾರೆ. ಸುಬರ್ಡರ್ಗಳಂದರೆ ಶಸ್ತ್ರಾಸ್ತ್ರಗಳಿಂದ ಯುದ್ಧ ಮಾಡುವ ಯೋಧ. ಇನ್ನು ಕವಿಗಳು ತಮ್ಮ ಮಾತು, ಕಾವ್ಯ, ಬರಹದ ಮೂಲಕ ಯುದ್ಧ ಮಾಡುತ್ತಾನೆ. ಇನ್ನು ಕರ್ನಾಟಕದ ರಾಜರುಗಳು ಸುಪ್ರಭುಗಳು. ದಕ್ಷಿಣ ಕರ್ನಾಟಕದಿಂದ ಹೊರಟಂತಹ ಗಂಗರುಗಳು ಕರ್ನಾಟಕವನ್ನು ಮಾತ್ರವಲ್ಲದೆ ಒಡಿಶಾದಲ್ಲೂ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದು ಕನ್ನಡಿಗರ ಹೆಮ್ಮೆ. ಇದೇ ವಿಚಾರವಾಗಿ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಮಾ ಗೋದಾವರಿಯವರೆಗೆ ಕನ್ನಡ ನಾಡು ಎಂದು ಉಲ್ಲೇಖ ಮಾಡಲಾಗಿದೆ. ಕನ್ನಡದ ಪುಲಕೇಶಿಯು ಇಡೀ ದೇಶದಲ್ಲಿಯೇ ಕರ್ನಾಟಕದ ಪತಾಕೆಯನ್ನು ಏರಿಸಿ ನಮ್ಮ ಕನ್ನಡ ನಾಡಿನ ಗರಿಮೆಯನ್ನು ಹೆಚ್ಚಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯು ಛತ್ರಪತಿ ಶಿವಾಜಿಗೆ ತನ್ನ ತಾಯಿಯಾದಂತಹ ಜೀಜಾಬಾಯಿಯು ವಿಜಯನಗರ ಸಾಮ್ರಾಜ್ಯದ ಕಥೆಯನ್ನು ಹೇಳುವುದರ ಮೂಲಕ ಮತ್ತೊಮ್ಮೆ ವಿಜಯನಗರದಂತಿರುವ ಸಾಮ್ರಾಜ್ಯವನ್ನು ನಿರ್ಮಿಸಲು ಉತ್ತೇಜನವನ್ನು ನೀಡುತ್ತಾಳೆ. ಅಂದರೆ ವಿಜಯನಗರ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆ ಹೇಗೆ ಇತ್ತು ಎಂದು ತಿಳಿಯಬಹುದು. ಈ ರೀತಿಯಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಈ ರೀತಿ ಸುಪ್ರಭುಗಳು ಎಂದು ಕನ್ನಡಿಗರ ಗುಣನಡತೆಯನ್ನ ಹೇಳಲಾಗಿದೆ. ಇನ್ನು ಅಭಿಮಾನಿಗಳು ಅಂದರೆ ಪಲ್ಲವರು ಕರ್ನಾಟಕವನ್ನು ಹೀಯಾಳಿಸಿದಾಗ ಕದಂಬರು ತಮ್ಮ ರಾಜ್ಯವನ್ನು ಸ್ಥಾಪಿಸಿ ತಮ್ಮ ಅಭಿಮಾನ ಎಂತಹದ್ದು ಎಂದು ತೋರಿಸಿದ್ದಾರೆ. ಅದೇ ರೀತಿ ಈಗಲೂ ಸಹ ಕನ್ನಡಿಗರು ತಮ್ಮ ಕನ್ನಡ ಭಾಷೆಯ ಮೇಲೆ ಹಾಗೂ ಕನ್ನಡ ನಾಡಿನ ಮೇಲೆ ಅಗಾಧವಾದ ಅಭಿಮಾನವನ್ನು ಹೊಂದಿದ್ದಾರೆ. ಯಾವುದೇ ಕಾರಣಕ್ಕೂ ತಮ್ಮ ಅಭಿಮಾನಕ್ಕೆ ಪೆಟ್ಟು ಬೀಳಲು ಬಿಡುವುದಿಲ್ಲ. ಅತ್ಯುಗ್ರರ್ ಅಂದರೆ ನಿಮಗೆಲ್ಲ ತಿಳಿದಿದೆ ಕಪ್ಪೆ ಅರಭಟನ ಶಾಸನದ ಬಗ್ಗೆ. ಈ ಕಪ್ಪೆ ಅರಭಟ ಒಬ್ಬ ರಾಜನಾಗಿದ್ದ. ಇವನ ಗುಣನಡತೆ ಹೇಗಿತ್ತೆಂದರೆ ಸಾಧುವಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಎಂದರೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಹೇಗೆ ಶಿಷ್ಯ ರಕ್ಷಕ ದುಷ್ಟ ಶಿಕ್ಷಕನಾಗಿದ್ದನು, ಅದೇ ರೀತಿ ಕಪ್ಪೆ ಅರಭಟನು ಸಹ ಒಳ್ಳೆಯವರಿಗೆ ಒಳ್ಳೆಯವನಾಗಿರ್ತಾನೆ. ಯಾರಾದರೂ ಹೋರಾಟ ಮಾಡ್ಲಿಕ್ಕೆ ಬರುವಾಗ ಅತ್ಯುಗ್ರನಂತೆ ಹೋರಾಡುತ್ತಾನೆ, ಕೆಟ್ಟ ಜನರಿಗೆ ಸಿಂಹ ಸ್ವಪ್ನವಾಗಿದ್ದಾನೆ ಎಂದು ಇದರ ಅರ್ಥ. ಈ ರೀತಿಯಲ್ಲಿ ಅತ್ಯುಗ್ರರಂತೆ ಹೋರಾಟ ಮಾಡುವ ಚಾಕಚಕ್ಯತೆಯು ಕನ್ನಡಿಗರಲ್ಲಿ ಇದೆ. ಇನ್ನು ಕೊನೆಯದಾಗಿ ಬಹಳ ಚೆನ್ನಾಗಿ ಹೇಳ್ತಾನೆ, ವಿವೇಕಿಗಳು ಅಂದರೆ ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ವಿವೇಚನೆ ಮಾಡಿ ಕೆಲಸ ಮಾಡುವಂತವರು ಕನ್ನಡಿಗರು ಎಂದು. ಈ ರೀತಿಯಲ್ಲಿ ನೃಪತುಂಗನು ತನ್ನ ಕಾವ್ಯವಾದ ಕವಿರಾಜ ಮಾರ್ಗದಲ್ಲಿ ಕನ್ನಡಿಗರ ಮನಸ್ಸು ಹಾಗೂ ಕನ್ನಡಿಗರ ಗುಣನಡತೆಗಳನ್ನು ಹೊಗಳಿದ್ದಾನೆ. ಕವಿರಾಜ ಮಾರ್ಗದಲ್ಲಿ ಕವಿ ಕಂಡಂತಹ ಗುಣಗಳು ಇಂದಿಗೂ ಜನರ ನಡತೆ ಹಾಗೂ ಭಾವನೆಗಳಲ್ಲಿ ಜೀವಂತವಾಗಿವೆ. ಸ್ನೇಹಿತರೆ, ಸಮಯದ ಅಭಾವವಿರುವುದರಿಂದ ಕನ್ನಡದ ಕುರಿತು ಕೇವಲ ಸ್ವಲ್ಪ ಮಾಹಿತಿಯನ್ನು ಮಾತ್ರ ನೀಡಲಾಗುವುದು. ನೀವು ಒಂದು ವೇಳೆ ಕಮೆಂಟ್ ನಲ್ಲಿ ತಿಳಿಸಿ ಎಂದರೆ ನಾನು ಇದರ ಬಗ್ಗೆ ಮುಂಬರುವ ವಿಡಿಯೋಗಳಲ್ಲಿ ಪ್ರತಿಯೊಂದರ ಬಗ್ಗೆ ಪ್ರತ್ಯೇಕ ವಿಡಿಯೋ ಮಾಡುವೆನು. ಆದ್ದರಿಂದ ಸ್ನೇಹಿತರೆ, ನಿಮಗೆ ಇನ್ನೂ ಹೆಚ್ಚು ಕನ್ನಡದ ಬಗ್ಗೆ, ಕನ್ನಡ ನಾಡು ನುಡಿಯ ಬಗ್ಗೆ ತಿಳಿದಿದ್ದರೆ ಕಮೆಂಟ್ ಮಾಡಿ. ಭಾರತದ ಸೇನೆಗೆ ಮೊದಲ ಯೋಧರಾಗಿ ಕರ್ನಾಟಕದ ಕೊಡವರು ಹೋಗಿದ್ದರು. ಇದು ನಮ್ಮ ಕನ್ನಡ ನಾಡಿನ ಹೆಮ್ಮೆ. ನಮ್ಮ ಕನ್ನಡ ನಾಡು ನೂರಾರು ಸಾಧಕರನ್ನು ಹಾಗೂ ಸಾಧನೆಗಳನ್ನು ನಮ್ಮ ಭಾರತಕ್ಕೆ ಹಾಗೂ ಪ್ರಪಂಚಕ್ಕೆ ನೀಡಿದ್ದಾರೆ. ವಚನ ಸಾಹಿತ್ಯದ ಮೂಲಕ, ಭಕ್ತಿ ಸಾಹಿತ್ಯದ ಮೂಲಕ, ಇನ್ನು ನಟನೆಯ ಮೂಲಕ, ಕ್ರೀಡೆಯ ಮೂಲಕ, ತಂತ್ರಜ್ಞಾನದ ಮೂಲಕ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಗಳನ್ನು ಮಾಡಿದ್ದಾರೆ. ಸ್ನೇಹಿತರೆ, ನಮ್ಮ ಕನ್ನಡ ಭಾಷೆಯ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಭಾಷೆಯ ಇತಿಹಾಸ ಸುಮಾರು ಎರಡು ಸಾವಿರ ವರ್ಷಕ್ಕೂ ಹೆಚ್ಚು ಹಳೆಯದು. ಪ್ರಾಚೀನ ಕನ್ನಡವನ್ನು ಹಳೆಗನ್ನಡ, ಮಧ್ಯಕಾಲದ ಕನ್ನಡವನ್ನು ನಡುಗನ್ನಡ ಹಾಗೂ ಇಂದಿನ ಭಾಷೆಯನ್ನು ಹೊಸಗನ್ನಡ ಎಂದು. ಪ್ರಥಮ ಕನ್ನಡದ ಶಾಸನ ಕ್ರಿಸ್ತಶಕ ನಾನೂರ ಐವತ್ತರ ಹಲ್ಮಿಡಿ ಶಾಸನ. ಕನ್ನಡ ಲಿಪಿಯು ಬ್ರಾಹ್ಮಿ ಲಿಪಿಯಿಂದ ವಿಕಸಿತಗೊಂಡಿದೆ. ಕನ್ನಡವನ್ನು ಮೂರು ಉಪಭಾಷೆಗಳಲ್ಲಿ ಅಂದರೆ ಮೈಸೂರು ಕನ್ನಡ, ಮಂಗಳೂರು ಕನ್ನಡ ಹಾಗೂ ಉತ್ತರ ಕನ್ನಡ ಕನ್ನಡ ಎಂದು ವಿಭಜಿಸಲಾಗಿದೆ. ಇದನ್ನು ಹೊರತುಪಡಿಸಿ ಕನ್ನಡದಲ್ಲಿ ಇನ್ನೂ ಹಲವಾರು ಪ್ರಕಾರಗಳಿವೆ. ಹವ್ಯಕ, ಅರೆಭಾಷೆ, ಸೋಳಿಗ ಕನ್ನಡ ಈ ರೀತಿ ಹಲವಾರು ಜನಪದ ಉಪಭಾಷೆಗಳು ಸಹ ಇವೆ. ಆದರೆ ಪ್ರಮುಖವಾಗಿ ಗುರುತಿಸುವುದು ಉತ್ತರ ಕರ್ನಾಟಕ ಕನ್ನಡ, ಮೈಸೂರು ಕನ್ನಡ ಹಾಗೂ ಮಂಗಳೂರು ಕನ್ನಡ. ಕನ್ನಡ ಸಾಹಿತ್ಯವು ಅತ್ಯಂತ ಶ್ರೀಮಂತ ಹಾಗೂ ವೈವಿಧ್ಯಮಯವಾಗಿದೆ. ಜಗತ್ತಿನ ಲಿಪಿಗಳ ರಾಣಿ ಎಂದು ಕನ್ನಡವನ್ನು ಹೇಳಲಾಗುತ್ತದೆ. ಭಾರತ ಸಂವಿಧಾನವು ಗುರುತಿಸಿರುವ ಇಪ್ಪತ್ತೆರಡು ಭಾಷೆಗಳಲ್ಲಿ ನಮ್ಮ ಕನ್ನಡವು ಕೂಡ ಒಂದು. ಇನ್ನು ಭಾರತದಲ್ಲಿ ತಮಿಳು ಮತ್ತು ಸಂಸ್ಕೃತದ ನಂತರ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಮೂರನೆಯ ಭಾಷೆ ನಮ್ಮ ಕನ್ನಡ. ಪ್ರಪಂಚದಲ್ಲಿ ಒಟ್ಟಿನಲ್ಲಿ ಐವತ್ತಾರು ಮಿಲಿಯನ್ಗೂ ಅಧಿಕ ಜನರು ಕನ್ನಡ ಭಾಷೆಯನ್ನು ಬಳಕೆ ಮಾಡುತ್ತಾರೆ. ಇನ್ನು ಜಗತ್ತಿನಲ್ಲಿ ಅತಿ ಹೆಚ್ಚಾಗಿ ಮಾತನಾಡುವ ಭಾಷೆಗಳಲ್ಲಿ ಕನ್ನಡಕ್ಕೆ ಮೂವತ್ತನೇ ಸ್ಥಾನ ಇದೆ. ನಮ್ಮ ಕನ್ನಡವು ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಶೇಕಡದಷ್ಟು ವೈಜ್ಞಾನಿಕ ಭಾಷೆಯಾಗಿದೆ. ನಾವು ಕನ್ನಡದಲ್ಲಿ ಏನ್ ಹೇಳ್ತೀವೋ ಅದನ್ನೇ ನಾವು ಬರಿತೀವಿ. ಒಂದು ವಾಕ್ಯವನ್ನು ಹಿಂದೆ ಮುಂದೆ ಮಾಡಿ ಓದಿದರೂ ಅದೇ ಅರ್ಥವನ್ನು ನೀಡುತ್ತದೆ. ಅಂದರೆ ನಾವು ಈಗ ಕನ್ನಡದ ಯಾವುದೇ ಒಂದು ವಾಕ್ಯದಲ್ಲಿನ ಪದಗಳನ್ನು ಆಚೆ ಈಚೆ ಜೋಡಿಸಿದರೂ ಸಹ ಅದು ತದನಂತರ ಒಂದೇ ಅರ್ಥವನ್ನು ನೀಡುತ್ತದೆ. ಹಾಗೆಯೇ ನಂತರ ಅದು ನೀಡುವ ಅರ್ಥದಲ್ಲಿ ಯಾವುದೇ ರೀತಿಯ ಬದಲಾವಣೆಯು ಕಾಣಿಸುವುದಿಲ್ಲ. ಉದಾಹರಣೆಗೆ, ರಾವಣನು ರಾಮನಿಂದ ಕೊಲ್ಲಲ್ಪಟ್ಟನು. ಇದೇ ವಾಕ್ಯವನ್ನು ಆಚೆ ಈಚೆ ಮಾಡಿದಾಗ ರಾಮನಿಂದ ರಾವಣನು ಕೊಲ್ಲಲ್ಪಟ್ಟನು. ಈ ವಾಕ್ಯದಲ್ಲಿನ ಪದವು ಆಚೆ ಈಚೆ ಮಾಡಿದರೂ ಸಹ ಒಂದೇ ಅರ್ಥವನ್ನು ನೀಡುತ್ತದೆ. ಅದೇ ರೀತಿ ಇನ್ನೊಮ್ಮೆ ಆಚೆ ಈಚೆ ಮಾಡಿದರೆ ಅಂದರೆ ಕೊಲ್ಲಲ್ಪಟ್ಟನು ರಾವಣನು ರಾಮನಿಂದ, ಹೀಗೆ ಮಾಡಿದರೂ ಸಹ ಅದೇ ಅರ್ಥವನ್ನು ನೀಡುತ್ತದೆ. ಎಷ್ಟು ಬಾರಿ ಆ ಪದಗಳನ್ನು ಆಚೆ ಈಚೆ ಮಾಡಿದರೂ ಸಹ ಒಂದೇ ಅರ್ಥವನ್ನು ನೀಡುತ್ತದೆ. ಇದು ನೀಡುವ ಅರ್ಥದಲ್ಲಿ ಯಾವುದೇ ರೀತಿಯ ಬದಲಾವಣೆಯು ಕಾಣುವುದಿಲ್ಲ. ಒಂದು ವೇಳೆ ನೀವು ಇದೇ ವಾಕ್ಯವನ್ನು ಬೇರೆ ಯಾವುದೇ ಭಾಷೆಗಳಲ್ಲಿ ಪ್ರಯತ್ನಿಸಲು ಹೋದರೂ ಸಹ ನಿಮಗೆ ಆ ವಾಕ್ಯದ ಸಂಪೂರ್ಣ ಅರ್ಥ ಬದಲಾಗುತ್ತದೆ. ಆದರೆ ಈ ವಿಶೇಷ ಶಕ್ತಿ ಇರುವುದು ನಮ್ಮ ಕನ್ನಡಕ್ಕೆ ಮಾತ್ರ. ಹಾಗೆಯೇ ನಾವು ಬೇರೆ ಯಾವುದೇ ಭಾಷೆಗಳನ್ನು ಅರ್ಥ ಮಾಡಿಕೊಳ್ಳುವುದಾದರೆ ನಾವು ಮೊದಲು ಹುಡುಕುವುದು ಕನ್ನಡದ ಪದಗಳು. ಮೊದಲು ನಾವು ಯಾವುದೇ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮ ಕನ್ನಡ ಭಾಷೆಯಲ್ಲಿ. ಇಂಗ್ಲಿಷ್ಗೆ ಹೋಲಿಸಿದರೆ ಮೊದಲೇ ಹೇಳಬೇಕೆಂದರೆ ಪದಗಳಲ್ಲಿ ಇಲ್ಲಬಲ್ಲದ ಅಕ್ಷರಗಳನ್ನು ಸೇರಿಸ್ತಾರೆ. ಅಂದರೆ ಈಗ ನೈಫ್ ಅಂತ ತಗೊಂಡ್ರೆ ಮೊದಲಿಗೆ ಕೆ ಅನ್ನ ಸೇರಿಸ್ತಾರೆ, ಆ ಕೆ ಬರ್ಲೇಬಾರ್ದಿತ್ತಲ್ವಾ? ಹೀಗೆ ಹಲವಾರು ಪದಗಳಿವೆ. ಕೆಲವು ಪದಗಳಲ್ಲಿ ಅಕ್ಷರಗಳನ್ನು ಸೇರಿಸ್ತಾರೆ, ಆಮೇಲೆ ಅದನ್ನ ಸೈಲೆಂಟ್ ಲೆಟರ್ ಅಂತ ಮಾಡ್ತಾರೆ. ಆದರೆ ಈ ರೀತಿ ನಮ್ಮ ಕನ್ನಡದಲ್ಲಿ ಗೊಂದಲಮಯವಾಗುವ ವಿಷಯಗಳು ಬರುವುದೇ ಇಲ್ಲ. ಕನ್ನಡವು ವೈಜ್ಞಾನಿಕವಾಗಿ ಅತ್ಯಂತ ಸ್ಪಷ್ಟತೆ ಇರುವ ಭಾಷೆಯಾಗಿದೆ. ಸ್ನೇಹಿತರೆ, ಕನ್ನಡದ ಬಗ್ಗೆ ಹೇಳುವಾಗ ಕನ್ನಡಿಗರ ವಿಚಾರವನ್ನು ಸಹ ತಿಳಿದುಕೊಳ್ಳುವುದು ಅತ್ಯಂತ ಮುಖ್ಯವಾಗಿದೆ. ನಾನು ಈಗಾಗಲೇ ಕನ್ನಡಿಗರ ಬಗ್ಗೆ ಹೇಳಿದ್ದೇನೆ. ಅದು ಅಮೋಘ ವರ್ಷ ನೃಪತುಂಗನ ಕವಿರಾಜ ಮಾರ್ಗದಲ್ಲಿ ಕನ್ನಡಿಗನನ್ನು ಹೇಗೆ ವರ್ಣಿಸಲಾಗಿದೆ ಎಂದು ಹೇಳಿದ್ದೇನೆ. ಅದೇ ರೀತಿ ಕನ್ನಡಿಗನ ಗುಣ ಹಾಗೂ ವರ್ತನೆಗಳು ಇರುತ್ತವೆ. ಕನ್ನಡ ಜನರು ಅಂದರೆ ನಮ್ಮ ಮೇಲೆ ಹೋರಾಟ ಮಾಡಲು ಬಂದವರಿಗೆ ಅಲ್ಲ, ಇಲ್ಲಿಗೆ ಬಂದ ಪ್ರವಾಸಿಗರಿಗೆ, ವಲಸಿಗರಿಗೆ ಯಾವ ರೀತಿ ಪ್ರೀತಿ ವಿಶ್ವಾಸವನ್ನು ತೋರಿಸುತ್ತಿದ್ದರು ಎಂದು ನಂತರ ಅವರು ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಶ್ರೀ ವಿಜಯ ಇವರು ಕನ್ನಡಿಗರ ಬಗ್ಗೆ ಹೇಳುತ್ತಾ, ಕುರಿತೋದುಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಎಂದು ಹೇಳಿದ್ದಾರೆ. ಅಂದರೆ ಕನ್ನಡಿಗರು ಕಾವ್ಯವನ್ನು ಅಭ್ಯಾಸ ಮಾಡದೇನೆ ಕಾವ್ಯ ಪ್ರಯೋಗವನ್ನು ಮಾಡುವವರು ಎಂದು ಹೇಳಿದ್ದಾರೆ. ಅಂದರೆ ಅಗಾಧವಾದ ಜ್ಞಾನವನ್ನು ಹೊಂದಿರುವವರು ಎಂದು ಅದರ ಅರ್ಥ. ನಾನು ಈಗಾಗಲೇ ಹೇಳಿದಂತೆ ಕಪ್ಪೆ ಅರಭಟ ರಾಜ ಹೇಗೆ ವರ್ತನೆ ಮಾಡುತ್ತಿದ್ದ, ಅದೇ ರೀತಿ ಕನ್ನಡದ ರಾಜ ದುಷ್ಟ ಶಿಕ್ಷಕ ಹಾಗೂ ಶಿಷ್ಟ ರಕ್ಷಕನಾಗಿ, ಅಂದರೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಹೇಗೆ ಪಾತ್ರ ವಹಿಸುತ್ತಿದ್ದನೋ ಅದೇ ರೀತಿ ರಾಜನು ಸಹ ಪಾತ್ರ ವಹಿಸುತ್ತಿದ್ದ ಎಂದು ಕನ್ನಡದ ರಾಜನ ಗುಣವನ್ನು ಹೊಗಳುತ್ತದೆ. ಕರ್ನಾಟಕ ಸ್ನೇಹಿತರೆ, ಇಂದು ನಾವು ನೀವು ಎಲ್ಲ ನೋಡುತ್ತಿರುವ ಏಕೀಕೃತ ಕರ್ನಾಟಕ ಅಥವಾ ಗೋಡಂಬಿ ಆಕಾರದ ಕರ್ನಾಟಕವು ಈ ಹಿಂದೆ ಈ ರೀತಿ ಇರಲಿಲ್ಲ. ದಕ್ಷಿಣ ಭಾರತವನ್ನೇ ಕರ್ನಾಟಕ ಎಂದು ಹೇಳಲಾಗುತ್ತಿತ್ತು. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ಧ ನಾಡದ ಕನ್ನಡದೊಳ್ ಎಂದರೆ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಕನ್ನಡ ನಾಡು ವಿಸ್ತಾರ ಹೊಂದಿತ್ತು ಎಂದು ಕವಿರಾಜ ಮಾರ್ಗದಲ್ಲಿ ಹೇಳಲಾಗಿದೆ. ಇದೇ ರೀತಿ ಅಂದರೆ ಸ್ವಾತಂತ್ರ್ಯ ಬರುವ ಮುಂಚೆ ಕದಂಬರು, ಗಂಗರು, ಮೌರ್ಯರು, ಶಾತವಾಹನರು, ಪಾಂಡ್ಯರು, ಚೋಳರು, ಚಂದೇಲರು, ರಾಮಾಯಣ ಮಹಾಭಾರತದ ಕಾಲದಲ್ಲಿಯೂ ಸಹ ಈ ಕಪ್ಪು ನೆಲದ ಬಗ್ಗೆ ಹೆಸರು ಬರುತ್ತದೆ. ಕಾಲದಿಂದ ಕಾಲಕ್ಕೆ ಹಂತ ಹಂತವಾಗಿ ಖಂಡ ತುಂಡವಾಗಿ ಒಮ್ಮೆ ಹಿಗ್ಗಿ ಒಮ್ಮೆ ಕುಗ್ಗಿ ಬೆಳೆದು ಬಂದಿರುವ ಈ ಕರ್ನಾಟಕ ನಾಡು ತನ್ನ ಹಲವಾರು ಗಡಿ ಜಿಲ್ಲೆಗಳನ್ನು ಬೇರೆ ರಾಜ್ಯಗಳೊಂದಿಗೆ ಈಗಾಗಲೇ ಬಿಟ್ಟುಕೊಟ್ಟಿದೆ. ಗಡಿಯನ್ನು ಹಂಚಿಕೊಂಡಿರುವ ಜಿಲ್ಲೆಗಳು ಅಥವಾ ಪ್ರದೇಶಗಳು ಇದರ ಪರಿಣಾಮಕ್ಕೆ ಒಳಪಟ್ಟಿದೆ. ಆದರೆ ಇದರ ಮಧ್ಯದಲ್ಲಿ ಇರುವ ಜನರಿಗೆ ಇದರ ಬಗ್ಗೆ ತಿಳಿಯುವುದೇ ಇಲ್ಲ. ಈ ಹಿಂದೆ ಕಾಸರಗೋಡು ಹೇಗೆ ಕೇರಳದ ಪಾಲಾಯಿತು, ಅದೇ ರೀತಿ ಹಲವಾರು ಪ್ರದೇಶಗಳು ಇತರ ರಾಜ್ಯಗಳಿಗೆ ಸೇರಿ ಹೋಗಿವೆ. ದಕ್ಷಿಣ ಭಾರತದಲ್ಲಿ ಅತ್ಯಂತ ದೊಡ್ಡ ರಾಜ್ಯವೆಂದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೇಳಲಾಗುತ್ತದೆ. ಕೇವಲ ವಿಸ್ತೀರ್ಣದಲ್ಲಿ ಮಾತ್ರ ಅಲ್ಲ, ಭಾರತದ ಆರ್ಥಿಕತೆಗೆ, ಉನ್ನತಿಗೆ, ಅಭಿವೃದ್ಧಿಗೆ ರಾಜಕೀಯ ಕ್ಷೇತ್ರ, ರಕ್ಷಣಾ ಕ್ಷೇತ್ರ, ತಾಂತ್ರಿಕ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ಕ್ರೀಡಾ ಕ್ಷೇತ್ರ, ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಕನ್ನಡಿಗರ ಸಾಧನೆ ಅಪಾರ. ಸ್ನೇಹಿತರೆ, ಈ ರೀತಿ ಕನ್ನಡ ನಾಡು ನುಡಿಯ ಬಗ್ಗೆ ತಿಳಿದುಕೊಂಡೆವು. ಆದರೆ ಇನ್ನು ಕನ್ನಡ ನಾಡಿನ ಹಲವಾರು ಕುತೂಹಲಕರ ವಿಷಯಗಳ ಬಗ್ಗೆ ಒಂದು ಮೇಲ್ನೋಟವನ್ನು ನೋಡೋಣ. ಭಾರತದಲ್ಲಿ ಸಾಹಿತ್ಯಕ್ಕೆ ನೀಡಲಾಗುವ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿಗಳನ್ನು ನಮ್ಮ ಎಂಟು ಕನ್ನಡಿಗರಿಗೆ ನೀಡಲಾಗಿದೆ. ಇನ್ನು ವಿಕಿಪೀಡಿಯಾ ಲೋಗೋದಲ್ಲಿ ಜಗತ್ತಿನ ಒಂದಷ್ಟು ಭಾಷೆಗಳ ಲಿಪಿಗಳು ಮಾತ್ರ ಇದೆ. ಆದರೆ ಈ ವಿಕಿಪೀಡಿಯಾ ಲೋಗೋದಲ್ಲಿಯೂ ಸಹ ನಮ್ಮ ಕನ್ನಡ ಭಾಷೆ ಇರುವುದು ನಮ್ಮ ಹೆಮ್ಮೆ. ಇನ್ನು ದಕ್ಷಿಣ ಭಾರತದಲ್ಲಿಯೇ ಒಂದಕ್ಕಿಂತ ಹೆಚ್ಚು ಭಾಷೆಗಳನ್ನು ಮಾತನಾಡುವ ಜನರು ಇರುವುದು ಸಹ ನಮ್ಮ ಕರ್ನಾಟಕದಲ್ಲಿಯೇ. ಇದಕ್ಕೆ ಮುಖ್ಯ ಉದಾಹರಣೆ ಎಂದರೆ ಬೆಂಗಳೂರು. ಇಲ್ಲಿ ಎಲ್ಲ ಭಾಷೆಗಳನ್ನು ಕಾಣಬಹುದು. ನಮ್ಮ ಭಾರತದ ತ್ರಿವರ್ಣ ಧ್ವಜವನ್ನು ಉತ್ಪಾದಿಸುವುದು ಸಹ ನಮ್ಮ ಕರ್ನಾಟಕದ ಹುಬ್ಬಳ್ಳಿ. ದೇಶದ ಮೊದಲ ಖಾಸಗಿ ರೇಡಿಯೋ ಕೇಂದ್ರ ಸಹ ನಮ್ಮ ಮೈಸೂರಿನಲ್ಲಿಯೇ ಆರಂಭವಾಗಿದ್ದು, ಆಕಾಶವಾಣಿ ಎಂಬ ಪದವನ್ನು ಸಹ ಮೊಟ್ಟ ಮೊದಲು ಬಳಸಿದವರು ನಮ್ಮ ಕನ್ನಡಿಗ ಎಂ ಬಿ ಗೋಪಾಲಸ್ವಾಮಿ ಇವರು. ಭಾರತದಲ್ಲಿ ನೋಟು ಮುದ್ರಣ ಮಾಡುವ ನಾಲ್ಕು ಶಾಖೆಗಳಲ್ಲಿ ಮೈಸೂರು ಸಹ ಒಂದು ಎಂದು ಅನಿಸಿಕೊಂಡಿದೆ. ಇನ್ನು ಆಚಾರ್ಯ ಚಾಣಕ್ಯನ ಹಸ್ತಪ್ರತಿ ಸಹ ಮೈಸೂರಿನಲ್ಲಿಯೇ ಇದೆ. ಇನ್ನು ವಿಶೇಷವಾಗಿ ಚುನಾವಣಾ ಸಂದರ್ಭದಲ್ಲಿ ಮತದಾರರ ಬೆರಳಿಗೆ ಹಾಕುವಂತಹ ಶಾಯಿ ಅಥವಾ ಇಂಕನ್ನು ತಯಾರಿಸುವುದು ಸಹ ನಮ್ಮ ಕರ್ನಾಟಕದಲ್ಲಿ. ಇದರ ಕಚೇರಿ ಕೂಡ ಮೈಸೂರಿನಲ್ಲಿಯೇ ಇದೆ. I T city ಅಥವಾ ಸಿಲಿಕಾನ್ ವ್ಯಾಲಿ ಎಂದು ಕರೆಸಿಕೊಳ್ಳುವ ನಮ್ಮ ರಾಜಧಾನಿ ಬೆಂಗಳೂರು ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರಗಳ ಪಟ್ಟಿಗಳಲ್ಲಿ ಮುಂಚೂಣಿಯಲ್ಲಿದೆ. ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ಭಾರತದಲ್ಲಿರುವ ಬಲಿಷ್ಠವಾದ ಕಲ್ಲಿನ ಕೋಟೆಗಳಲ್ಲಿ ಒಂದು ಎಂದು ಹೇಳಲಾಗಿದೆ. ಹೈದರಾಲಿ, ಟಿಪ್ಪು ಸುಲ್ತಾನ್ ಸೇರಿದಂತೆ ಅನೇಕರಿಗೆ ಕಬ್ಬಿಣದ ಕಡಲೆಯಾಗಿದ್ದಂತಹ ಈ ಚಿತ್ರದುರ್ಗ ಕೋಟೆಯನ್ನು ಸಿಡಿಲಿಗೂ ಬಗ್ಗದ ಉಕ್ಕಿನ ಕೋಟೆ ಎಂದು ಹೇಳಲಾಗುತ್ತದೆ. ಬಾಗಲಕೋಟೆಯಲ್ಲಿರುವ ಚಾಲುಕ್ಯರ ಕಾಲದ ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಹೇಳಲಾಗುತ್ತದೆ. ಇನ್ನು ಭಾರತದ ಅತಿ ದೊಡ್ಡ ಹಾಗೂ ವಿಶ್ವದ ಅತಿ ದೊಡ್ಡ ಗುಂಬಜ್ ವಿಜಯಪುರದ ಗೋಲ್ ಗುಂಬಜ್. ವಿಜಯಪುರದಲ್ಲಿರುವ ಇಬ್ರಾಹಿಂ ರೋಜಾವನ್ನ ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಹೇಳಲಾಗುತ್ತದೆ. ತಾಜ್ ಮಹಲ್ ಅನ್ನ ನಿರ್ಮಿಸಲಿಕ್ಕೆ ಇದೇ ಸ್ಫೂರ್ತಿ ಎಂದು ಸಹ ಹೇಳಲಾಗುತ್ತದೆ. ಹಂಪಿಯಲ್ಲಿರುವ ಕಲ್ಲಿನ ರಥವನ್ನು ಭಾರತದಲ್ಲಿರುವ ಮೂರು ಪ್ರಮುಖ ಕಲ್ಲಿನ ರಥಗಳಲ್ಲಿ ಒಂದು ಎಂದು ಹೇಳಲಾಗಿದೆ. ಇನ್ನು ಉಳಿದ ಎರಡು, ಒಂದು ಕೊನಾರ್ಕ್ನ ರಥ, ಇನ್ನೊಂದು ಮಹಾಬಲಿಪುರದ ರಥ. ಹಂಪಿಯ ಕಲ್ಲಿನ ರಥವು ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಹೆಸರನ್ನು ಪಡೆದಿದೆ. ಮೈಸೂರಿನಲ್ಲಿರುವ ಅರಮನೆಯು ದೇಶದ ಸುಂದರ ಅರಮನೆಗಳ ಪಟ್ಟಿಗಳಲ್ಲಿ ಬರುತ್ತದೆ. ಇದರಿಂದಲೇ ಮೈಸೂರನ್ನು ಅರಮನೆಗಳ ನಗರಿ ಎಂದು ಕರೆಯಲಾಗುತ್ತದೆ. ಜೈನರ ಪುಣ್ಯಕ್ಷೇತ್ರವಾದಂತಹ ಶ್ರವಣ ಬೆಳಗೊಳವು ನಮ್ಮ ಕರ್ನಾಟಕದಲ್ಲಿ ಇದೆ ಎನ್ನುವುದು ಇನ್ನೊಂದು ಹೆಮ್ಮೆಯ ವಿಚಾರ. ಬೇಲೂರು, ಹಳೆಬೀಡು, ಸೋಮನಾಥಪುರದಲ್ಲಿನ ಶಿಲ್ಪಕಲೆಗಳಿಗೆ ವಿಶ್ವದಲ್ಲಿ ಸರಿಸಾಟಿಯೇ ಇಲ್ಲ ಎಂದು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಬಹುದು. ಇನ್ನು ಆರ್ಥಿಕತೆಯ ವಿಷಯದಲ್ಲಿ ನಮ್ಮ ಭಾರತ ದೇಶದಲ್ಲಿ ಐದನೆಯ ಅತಿ ದೊಡ್ಡ ರಾಜ್ಯ ಎಂದು ನಮ್ಮ ಕರ್ನಾಟಕವನ್ನು ಹೇಳಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಆರು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವ ಏಕೈಕ ರಾಜ್ಯ ಕೂಡ ನಮ್ಮ ಕರ್ನಾಟಕ. ದೇಶದಲ್ಲಿ ಅತಿ ಹೆಚ್ಚು ರೇಷ್ಮೆಯನ್ನು ಉತ್ಪಾದಿಸುವ ನಾಡು ನಮ್ಮ ಕರ್ನಾಟಕ. ಹಾಗೆ ಅತಿ ಹೆಚ್ಚು ಕಾಫಿಯನ್ನು ಬೆಳೆಯುವ ನಾಡು ಸಹ ನಮ್ಮ ಕರ್ನಾಟಕ. ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲನೆಯದಾಗಿ ಜಲವಿದ್ಯುತ್ ಸ್ಥಾವರ ಆರಂಭವಾಗಿದ್ದು ಸಹ ನಮ್ಮ ಕರ್ನಾಟಕದಲ್ಲಿ. ಕರ್ನಾಟಕದ ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಸ್ಥಾವರ ಘಟಕ ಸ್ಥಾಪನೆಯಾಯಿತು. ಈ ಕನ್ನಡ ನಾಡಿನಲ್ಲಿ ಹುಟ್ಟಿದಂತಹ ಮಹನೀಯರಿಗೆ, ಸಾಧಕರಿಗೆ ಲೆಕ್ಕವೇ ಇಲ್ಲ. ವಿಶ್ವೇಶ್ವರಯ್ಯನಂತಹ ವಿಜ್ಞಾನಿಗಳು, ನಾಲ್ವಡಿ ರಾಜಶ್ರೀಗಳು, ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್ನಂತಹ ಚಿತ್ರನಟರು, ಅನಿಲ್ ಕುಂಬ್ಳೆಯಂತಹ ಕ್ರೀಡಾಪಟು, ಹೀಗೆ ಇಲ್ಲಿ ಹುಟ್ಟಿ ಬೆಳೆದ ಸಾಧಕರ ಸಂಖ್ಯೆ ಹಲವಾರು. ಸ್ನೇಹಿತರೆ, ಈ ರೀತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಪ್ರಾಕೃತಿಕವಾಗಿ, ಸಾಂಸ್ಕೃತಿಕವಾಗಿ ಸರ್ವ ರೀತಿಯಲ್ಲಿಯೂ ಸಂಪದ್ಭರಿತವಾಗಿ ಕರ್ನಾಟಕವು ವಿಶೇಷತೆಯ ಆಗರವೂ ಆಗಿ ಬೆಳೆಯುತ್ತಾ ಬರುತ್ತಿದೆ. ಸ್ನೇಹಿತರೆ, ನಾನು ಈ ದಿನ ಕನ್ನಡದ ಬಗ್ಗೆ ನೀಡಿದ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ಏಕೆಂದರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸದಿದ್ದರೆ ಇನ್ಯಾರು ಬೆಳೆಸುತ್ತಾರೆ? ಆದ್ದರಿಂದ ಸ್ನೇಹಿತರೆ, ತಪ್ಪದೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ನಾಡಿನ ಹೆಮ್ಮೆಯ ನಾಗರಿಕರಾದಂತಹ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಕನ್ನಡವನ್ನು ಬಳಸೋಣ, ಕನ್ನಡವನ್ನು ಬೆಳೆಸೋಣ ಹಾಗೂ ಕನ್ನಡವನ್ನು ಉಳಿಸೋಣ. ಜೈ ಕರ್ನಾಟಕ. ನಮ್ಮ ಹೆಮ್ಮೆಯ ನಾಡು ಕರ್ನಾಟಕ, ನಮ್ಮ ಹೆಮ್ಮೆಯ ಭಾಷೆ ಕನ್ನಡ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಧನ್ಯವಾದ.